Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
Kiran Kumar.
Kiran Kumar Kiran Kumar.
A C ಟಿಯಿಂದ ಅನುಮೋದನೆಯನ್ನು ಪಡೆದು ಎರಡು ಹೊಸ ಕೋರ್ಸ್ಗಳನ್ನು, ಡಿಪ್ಲೊಮಾ ಕೋರ್ಸ್ಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಟೋಟಲಿ ಮೂರು ಕೋರ್ಸ್ಗಳನ್ನು ನಮ್ಮ ನಿಧಿಗೆ ಕೈಗಾರಿಕಾ ಪ್ರದೇಶದಲ್ಲಿರುವ ಜಿ ಟಿ ಟಿ ಸಿಯಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಒಂದು Diploma in Tool and Die Making, D T D M ಅಂತ ಕರಿತೀವಿ. ಎರಡನೇದು ಡಿಪ್ಲೊಮಾ ಇನ್ ಪ್ರಿಸಿಷನ್ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳಿ ಡಿ ಪಿ ಎಂ ಅನ್ನೋ ಕೋರ್ಸು. ಅದೇ ರೀತಿ Diploma in Mechatronics D M C C H ಅನ್ನೋ ಕೋರ್ಸನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಟೂಲ್ ಅಂಡ್ ಡೈ ಮೇಕಿಂಗ್ ಅಂತ ಹೇಳಿದ್ರೆ ಅಚ್ಚು ತಯಾರು ಮಾಡುವಂತ ಒಂದು ಕಾರ್ಯವನ್ನು ಹೇಳ್ಕೊಡುವಂಥದ್ದು. ಈ ಜಿ ಟಿ ಟಿ ಸಿಯಲ್ಲಿ ಕಲಿತಂತಹ ವಿದ್ಯಾರ್ಥಿಗಳು ಎಲ್ಲಾ ಪ್ರತಿಷ್ಠಿತ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಸತತ ಸುಮಾರು ಹದಿಮೂರು ವರ್ಷಗಳಿಂದನೂ ಶಿವಮೊಗ್ಗದಲ್ಲಿರುವ ಯುವಕರಿಗೆ ಅತಿ ಹೆಚ್ಚಿನ ಕೌಶಲ್ಯವನ್ನು ಕಲಿಸ್ಬಿಟ್ಟು ದೇಶ ವಿದೇಶಗಳಲ್ಲಿ ತಮ್ಮ ಉದ್ಯೋಗವನ್ನ ನಡೆಸ್ತಾ ಬಂದಿರುತ್ತಾರೆ. ಈ ವರ್ಷದಿಂದ ನಾವು ಆ ಕೋರ್ಸ್ ಕೋರ್ಸ್ ಜೊತೆಗೆ ಇನ್ನೂ ಒಂದು ಹೊಸ ಕೋರ್ಸು, ಅದರಲ್ಲಿ ಮೆಕೆಟ್ರಾನಿಕ್ಸ್ ಅನ್ನೋದು ಮೆಕೆಟ್ರಾನಿಕ್ಸ್ ಅನ್ನೋದು ಈ mechanical related plus electronics and communication related ಎರಡನ್ನು ಕಾಂಬಿನೇಷನ್ ಅಲ್ಲಿ ಆಗಿರುವಂತ ಕೋರ್ಸು. ಈ ಶಿವಮೊಗ್ಗ ಜಿಲ್ಲೆಯಲ್ಲೇ ಪ್ರಥಮ ಬಾರಿಗೆ ಈ ಕೋರ್ಸನ್ನ ನಾವು ಪ್ರಾರಂಭ ಮಾಡ್ತಾ ಇದೀವಿ. ಬೇರೆ ಯಾವ ಬೇರೆ ಕಾಲೇಜ್ಗಳಲ್ಲೂ ಇಲ್ಲ. ಈ ತರಬೇತಿ ಈ ನಮ್ಮ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಪ್ರಾರಂಭವಾಗಿದ್ದು ಎ ಸಿ ಟಿಯಿಂದ ಅನುಮೋದನೆಯನ್ನು ಪಡೆದಿದೆ. ಅರವತ್ತು ಸೀಟ್ಗಳನ್ನ ಭರ್ತಿ ಮಾಡಲು ನಾವು ಇದನ್ನ ಅನುಮತಿಯನ್ನು ಪಡೆದ. ನಮ್ಮ ಸಂಸ್ಥೆಯಲ್ಲಿ ಮೂರನೇ ಸೆಮೆಸ್ಟರ್ನ ಲ್ಯಾಟರಲ್ ಎಂಟ್ರಿಗೆ ನಾವು ಪ್ರವೇಶವನ್ನು ಕೂಡ ಆಹ್ವಾನ ಮಾಡ್ತಾ ಇದ್ದೀವಿ. ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಬರೀ Diploma in Tool and Die Making ಅನ್ನೋ ಕೋರ್ಸಿಗೆ ಮಾತ್ರ I T I fitter ಆಗಿರ್ಬೋದು, ಟೂಲ್ ಅಂಡ್ ಡೈ ಮೇಕರ್ ಆಗಿರ್ಬೋದು, ಟರ್ನರ್ ಆಗಿರ್ಬೋದು, ಮೆಷಿನಿಸ್ಟ್ ಆಗಿರ್ಬೋದು, ಅಂತಹ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಎರಡನೇ ವರ್ಷದ ತರಬೇತಿಗೆ ಪ್ರವೇಶನ ಪಡಿಬೋದು. ಅದೇ ರೀತಿ ಪಿ ಯು ಸಿ ಸೈನ್ಸ್ ಆದಂತಹ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಎರಡನೇ ವರ್ಷದ Diploma in Tool and Die Making ಕೋರ್ಸನ್ನ ಪಡಿಬೋದು. ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ಅತಿ ಮುಖ್ಯವಾಗಿರೋದು hundred plus hundred percent placement ಅನ್ನೋದು. ಸೊ ನಾವು ಯಾವುದೇ ವಿದ್ಯಾರ್ಥಿ ನಮ್ಮ ಸಂಸ್ಥೆಗೆ ಜಾಯ್ನ್ ಆದ್ರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಅನ್ನ ಕೊಡ್ತಾ ಇದ್ದೀವಿ. ನಮ್ಮ ದೀರ್ಘಾವಧಿ ಕೋರ್ಸ್ಗಳಾದ D T D M, D P M ಹಾಗೂ ಡಿ ಎಂ ಸಿ ಎಚ್ ಮೂರು ಡಿಪ್ಲೊಮಾ ಕೋರ್ಸು ಮೂರು ಪ್ಲಸ್ ಒಂದು ವರ್ಷದ ಅವಧಿಯ ಕೋರ್ಸ್ಗಳಾಗಿದ್ದು, ಈಗ ಬೇರೆ ಡಿಪ್ಲೊಮಾ ಕೋರ್ಸ್ಗಳು ಮೂರು ವರ್ಷ ಆಗಿರುತ್ತೆ, ಆದ್ರೆ ನಮ್ಮಲ್ಲಿ ಮಾತ್ರ ಮೂರು ಪ್ಲಸ್ ಒಂದು ನಾಲ್ಕು ವರ್ಷದ ಡಿಪ್ಲೊಮಾ ಕೋರ್ಸು. ಮೂರು ವರ್ಷ ನಮ್ಮ ಸಂಸ್ಥೆಯಲ್ಲಿ ತರಬೇತಿಯನ್ನ ಪಡಿತಾರೆ. ನಾಲ್ಕನೇ ವರ್ಷನ ಅಂದ್ರೆ ನಾಲ್ಕನೇ ವರ್ಷಕ್ಕೆ ಆ ವಿದ್ಯಾರ್ಥಿಗೆ ಇನ್ಪ್ಲಾಂಟ್ ಟ್ರೈನಿಂಗ್ ಅಂತ ಹೇಳಿ ನಾವು ವಿವಿಧ ಕೈಗಾರಿಕೆಗಳಿಗೆ ಡೆಪ್ಯೂಟ್ ಮಾಡ್ತೀವಿ. ಸೊ ವಿವಿಧ ಕೈಗಾರಿಕೆಗಳಿಗೆ ಡೆಪ್ಯೂಟ್ ಮಾಡಬೇಕಾದ್ರೆ ಅವರಿಗೆ ಮಿನಿಮಮ್ ಸ್ಟೈಫಂಡ್ ಅನ್ನೋದನ್ನ ಕೊಡಿಸ್ಕೊಡ್ತೀವಿ. ಈಗ ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ನಾವು ಸ್ಟೈಫಂಡ್ ಅನ್ನ ಕೊಡಿಸ್ತಾ ಇದೀವಿ. ತದನಂತರ ಅವರು ಒಂದ್ ವರ್ಷ ತಮ್ಮ ಔದ್ಯೋಗಿಕ ತರಬೇತಿ ಏನು ಇನ್ಪ್ಲಾಂಟ್ ಟ್ರೈನಿಂಗ್ ಅನ್ನ ಸಕ್ಸಸ್ಫುಲಿ ಮುಗಿಸಿದ ಮೇಲೆ ಅವರಿಗೆ ಒಂದು ವೈವಾ ಎಕ್ಸಾಮ್ ಅನ್ನ ಮಾಡ್ತೀವಿ. ಆವಾಗ ಅವರ ಡಿಪ್ಲೊಮಾ ಕೋರ್ಸ್ ಕಂಪ್ಲೀಟ್ ಆಗುತ್ತೆ. ತದನಂತರ ಅವರು ಅದೇ ಕಂಪ್ನಿಯಲ್ಲಿ ತಮ್ಮ ಉದ್ಯೋಗವನ್ನ ಮುಂದುವರಿಸ್ಕೊಂಡು ಹೋಗ್ಬೋದು, ಅಥವಾ ಎರಡನೇ ವರ್ಷದ ಎಂಜಿನಿಯರಿಂಗ್ ಎಂಜಿನಿಯರಿಂಗ್ ಅನ್ನ ಯಾವುದಾದ್ರೂ ವಿಭಾಗದಲ್ಲಾದ್ರೂ ಕೂಡ ಎಂಜಿನಿಯರಿಂಗ್ ಅನ್ನ ಎರಡನೇ ವರ್ಷದ ಲ್ಯಾಟರಲ್ ಎಂಟ್ರಿಗೆ ಪದವಿಗೆ ಸೇರ್ಕೋಬಹುದು.
ಸೊ ಈಗ Diploma in Tool and Die Making ಅದು ನಮ್ಮ ಕೋರ್ಸ್, ಮೇಜರ್ ಕೋರ್ ಕೋರ್ಸ್. ಅದರ ನಂತರ ಈಗ ಈ ಸರಿ ಈ ಸಾಲಿಗೆ ಈ ಅಕಾಡೆಮಿಕ್ ಇಯರ್ಗೆ ಎರಡು ಕೋರ್ಸ್ ಅಡಿಷನ್ ಮಾಡಿದ್ದಾರೆ. ಒಂದು ಪ್ರಿಸಿಷನ್ ಮ್ಯಾನುಫ್ಯಾಕ್ಚರಿಂಗ್ ಅಂತ, ಇನ್ನೊಂದು ಮೆಕಾಟ್ರಾನಿಕ್ಸ್ ಅಂತ ಹೇಳಿ. ಮೆಕಾಟ್ರಾನಿಕ್ಸ್ ಬಂದ್ಬಿಟ್ಟು ಮೆಕ್ಯಾನಿಕಲ್ ಮತ್ತೆ ಎಲೆಕ್ಟ್ರಾನಿಕ್ ಎರಡು ಬ್ಲೆಂಡ್ ಮಾಡಿ ಆ ಕೋರ್ಸ್ನ ಡಿಸೈನ್ ಮಾಡಿದ್ದಾರೆ, ಅದನ್ನು ಹೇಳ್ಕೊಡ್ತಾ ಇದ್ದೀವಿ. ಇನ್ನೊಂದು ಪ್ರಿಸಿಷನ್ ಮ್ಯಾನುಫ್ಯಾಕ್ಚರಿಂಗ್ ಅಂತ. ಪ್ರಿಸಿಷನ್ ಮ್ಯಾನುಫ್ಯಾಕ್ಚರಿಂಗ್ ಅಂದ್ರೆ ನೀವೆಲ್ಲ ಕೇಳಿದ್ರೆ ಈಗ ಸ್ಯಾಟಲೈಟ್ ಚಂದ್ರಯಾನ ಮಾಡಿದ್ರು ಅಂತ. ಚಂದ್ರಯಾನದಲ್ಲಿ ಇರುವಂತ ಎಲ್ಲ ಮ್ಯಾಕ್ಸಿಮಮ್ ಕಾಂಪೊನೆಂಟ್ಸ್ ಪ್ರಿಸಿಷನ್ ಆಗಿ ಮ್ಯಾನುಫ್ಯಾಕ್ಚರ್ ಮಾಡಬೇಕು, ಪ್ರಿಸೈಸ್ ಆಗಿರ್ಬೇಕು, ಆಕ್ಯುರೇಟ್ ಆಗಿರ್ಬೇಕು. ಆ ಒಂದು ಕೋರ್ಸ್ ಅಲ್ಲಿ ಈ ತರದೆಲ್ಲ ಕಾಂಪೊನೆಂಟ್ಸ್ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ನಾವು ಹೇಳ್ಕೊಡ್ತೀವಿ. ಅದಕ್ಕೆ ಡಿಸೈನ್ಸ್ ಇರ್ಬೋದು, ಮೆಟೀರಿಯಲ್ಸ್ ಇರ್ಬೋದು, ಯಾವ ರೀತಿ ಮಾಡಬೇಕು, ಏನ್ ಮಾಡಬೇಕು, ಯಾವ್ಯಾವ ಡಿಸೈನ್ಸ್ ಮಾಡಬೇಕು, ಅದೆಲ್ಲ ಒಂದು ಕೋರ್ಸು, ನಾಲ್ಕು ವರ್ಷದ ಕೋರ್ಸು. ಎಲ್ಲ ಡಿಪ್ಲೊಮೊ ಮೂರು ವರ್ಷ ಇರ್ತದೆ, ನಮ್ದು ಮಾತ್ರ ನಾಲ್ಕು ವರ್ಷ. Three plus one, three years ನಾವು ಇಲ್ಲಿ ಸ್ಟಡಿ ಮಾಡ್ತಾರೆ. ಒಂದು ವರ್ಷ ಕಂಪಲ್ಸರಿ ಕಡ್ಡಾಯ ತರಬೇತಿ, ಕೈಗಾರಿಕಾ ತರಬೇತಿ. ಕೈಗಾರಿಕಾ ತರಬೇತಿ ಅಂದ್ರೆ ಇಂಡಸ್ಟ್ರೀಸ್ಗೆ ನಾವು ಇಲ್ಲಿಂದ ಪ್ಲೇಸ್ಮೆಂಟ್ ಮಾಡ್ತೀವಿ, ಅಂದ್ರೆ ಇಲ್ಲಿಂದ ಡೆಪ್ಯುಟೇಷನ್ ಮಾಡ್ಕೊಡ್ತೀವಿ. ಪ್ಲೇಸ್ಮೆಂಟ್ ನಾಲ್ಕನೇ ವರ್ಷದಲ್ಲೇ ಇರುತ್ತೆ. ಮೂರು ವರ್ಷ ಆದ ನಂತರ ನಾಲ್ಕನೇ ವರ್ಷದಲ್ಲಿ ಪ್ಲೇಸ್ಮೆಂಟ್ ಮಾಡ್ತೀವಿ. ಆ ನಂತರ ಫರ್ದರ್ ಅವ್ರು ಕಂಟಿನ್ಯೂ ಮಾಡ್ಬೋದು. ಇನ್ನು ನಮ್ಮ ಕೋರ್ ಕೋರ್ಸ್ ಹೇಳಿದ್ರೆ ಡಿಪ್ಲೊಮಾ ಇನ್ ಟೂಲ್ ಅಂಡ್ ಮೇಕಿಂಗ್, ಅದಕ್ಕೆ ಬಂದ್ರೆ ಆರು ಸೆಮಿಸ್ಟ್ರು, ಒಂದೊಂದು ಸೆಮಿಸ್ಟರ್ ಪ್ರತಿ ಒಂದು ಸೆಮಿಸ್ಟರ್ ಆರು ಆರು ಸಬ್ಜೆಕ್ಟ್ ಇರ್ತದೆ, ಜೊತೆಗೆ ಪ್ರಾಕ್ಟಿಕಲ್ಸ್ ಇರುತ್ತೆ, ಲ್ಯಾಬ್ಸ್ ಇರುತ್ತೆ, ಎಲ್ಲ ಹೇಳ್ಕೊಟ್ಟು ಅವ್ರಿಗೆ tool and die making diploma, tool and die making engineer ಆಗುವಂತ ಒಂದು ಅರ್ಹತೆನ ಸಿಗ ಸಿಗುತ್ತೆ. ಆರು ಆರು ಸೆಮಿಸ್ಟರ್ ಆದ ನಂತರ ನಾಲ್ಕನೇ ವರ್ಷದಲ್ಲಿ ಅವರು ಇಂಡಸ್ಟ್ರೀಸ್ಗೆ ಡೆಪ್ಯುಟೇಷನ್ ಮಾಡ್ಕೊಂಡು ಹೋಗ್ತಾರೆ. ಅಲ್ಲೆಲ್ಲ ಟ್ರೈನಿಂಗ್ ಮಾಡ್ಕೊಂಡು ಮತ್ತೊಂದ್ಸರಿ ಮತ್ತೊಂದು ವರ್ಷ ಪ್ರಿಸೈಸ್ ಆಗಿ ಏನ್ ಮ್ಯಾನುಫ್ಯಾಕ್ಚರ್ ಮಾಡಬೇಕು. ಇದು ನಮ್ಮ ಕೋರ್ ಕೋರ್ಸ್, ಅಚ್ಚು ತಯಾರಿಕೆ. ಪ್ರತಿ ಒಂದು ವಸ್ತು ನಾವೇನ್ ಬಳಸ್ತೀವಿ ಬೆಳಿಗ್ಗೆಯಿಂದ ರಾತ್ರಿ ಮಲಗೋ ತನಕ ಪ್ರತಿ ಒಂದು ವಸ್ತುಗೂ ಅಚ್ಚು ಇರಬೇಕು. ಅಚ್ಚಿಂದಾನೇ ನಾವೆಲ್ಲ ಪ್ರೊಡ್ಯೂಸ್ ಮಾಡೋದು. ನೀವು ಕೂತ್ಕೊಂಡಿರೋ ಚೇರ್ ಆಗಿರ್ಬೋದು, ನಾವು ಬೆಳಿಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡುವಂತ ಬ್ರಷ್ ಆಗಿರ್ಬೋದು, ಟೂತ್ ಪೇಸ್ಟ್ ಆಗಿರ್ಬೋದು, ಟೂತ್ ಪೇಸ್ಟ್ ಕಂಟೈನರ್ ಇರ್ಬೋದು, ನಾವು ಯೂಸ್ ಮಾಡ್ತಿರೋ ಮೊಬೈಲ್ ಇರ್ಬೋದು, ಎಲ್ಲ ಅವಾಗಲೇ ಬಂದ ತಕ್ಷಣ ಕೇಳ್ತಾ ಇದ್ರಿ pen drive. Pen drive manufacture ಮಾಡೋದು ಕೊಡ್ತೀವಿ, ಬಟ್ ಸಾಫ್ಟ್ವೇರ್ ಇಲ್ಲ, ಸಾಫ್ಟ್ವೇರ್ಸ್ ಇಲ್ಲ, ಮ್ಯಾನುಫ್ಯಾಕ್ಚರ್ ಮಾಡೋದು ಮಾತ್ರನೇ. ಅದ್ರದ್ದು ಕೋರ್ ಮೇಲ್ಗಡೆ ಏನ್ ಬರ್ತದಲ್ಲ, ಪ್ಲಾಸ್ಟಿಕ್ ಕಾಂಪೊನೆಂಟ್ ಇರ್ಬೋದು, ಸ್ಟೀಲ್ ಕಾಂಪೊನೆಂಟ್ ಇರ್ಬೋದು. ಸ್ಟೀಲ್ ಕಾಂಪೊನೆಂಟ್ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಪ್ರೆಸ್ ಟೂಲ್ ಅಂತ ಕರಿತೀವಿ, ಶೀಟ್ ಮೆಟಲ್ ಕಾಂಪೊನೆಂಟ್ಸು ಮಾಡೋದಕ್ಕೆ. ಪ್ಲಾಸ್ಟಿಕ್ ಕಾಂಪೊನೆಂಟ್ಸ್ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಮೋಲ್ಡ್ಸ್ ಅಂತ ಕರಿತೀವಿ. ಇಷ್ಟು ಮೂ ನಾಲ್ಕು ಮೂರು ಕೋರ್ಸ್ಗಳು ನಮ್ಮ ಶಿವಮೊಗ್ಗ ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರದಲ್ಲಿ ಈ ಸರಿಯಿಂದ ಎರಡು ಅಡಿಷನ್ ಆಗಿ ಸ್ಟಾರ್ಟ್ ಆಗ್ತಾ ಇದೆ. ಮುಖ್ಯವಾಗಿ ಪ್ಲೇಸ್ಮೆಂಟ್ ಬಗ್ಗೆ ಹೇಳ್ತಾ ಇದ್ರು ಹಂಡ್ರೆಡ್ ಪರ್ಸೆಂಟ್ ಅಂತ. ಯಾರು ಮೂರು ವರ್ಷ ಚೆನ್ನಾಗಿ ಕಲ್ತ್ಕೊಂಡಿರ್ತಾರೆ ಪಕ್ಕ ಅವ್ರಿಗೆ ಎರಡರಿಂದ ಮೂರು ಜಾಬ್ ಟೂ ಹಂಡ್ರೆಡ್ ಪರ್ಸೆಂಟ್ ಅಥವಾ ತ್ರೀ ಹಂಡ್ರೆಡ್ ಪರ್ಸೆಂಟ್ ಸಿಗ್ತದೆ. ಮೂರು ವರ್ಷ ನಮ್ಮಲ್ಲಿ ಇರ್ಬೇಕು, ಚೆನ್ನಾಗಿ ಕಲ್ತ್ಕೋಬೇಕು.
ಶಾಂತರದಲ್ಲಿ ತೊಗೊಳ್ತಾರೆ, ಎಸ್ ಎಲ್ ಎನ್ ಪ್ಯಾಟ್ರನ್ಸು, ರಾಜ್ದೀಪು, ಮಲೆನಾಡು ಅವ್ರಿಗೆ ಡಿಮ್ಯಾಂಡು. ನಮ್ಮ ಹತ್ರ ಕಳಿಸ್ತಾ ಇಲ್ಲ ನೀವು, ಎಲ್ಲ ಬೆಂಗಳೂರಿಗೆ ಹೋಗ್ತಾರೆ. ನಮ್ಮ ವಿದ್ಯಾರ್ಥಿಗಳು ಹೆಂಗಾಗಿರ್ತಾರೆ ಅಂದ್ರೆ ಅವ್ರಿಗೆ ಕಲಿಕೆ ಇನ್ನೂ ಆಸಕ್ತಿ ಹೆಚ್ಚಿಗೆ ಇರ್ತದೆ. ಹಾಗಾಗಿ ಬೆಂಗಳೂರಿಗೆ ಹೋದ್ರೆ ಸ್ವಲ್ಪ ಆಪರ್ಚುನಿಟಿ ಜಾಸ್ತಿ ಸಿಗುತ್ತೆ, ಬೇರೆ ಕೋರ್ಸ್ ಮಾಡ್ಬೋದು, ಡಿಸೈನ್ ಮಾಡ್ಬೋದು. ಆ ಒಂದು ಉದ್ದೇಶಕ್ಕೆ ಬೆಂಗಳೂರಿಗೆ ಹೋಗೋದು ಜಾಸ್ತಿ ಇಂಟ್ರೆಸ್ಟ್ ಕೊಡ್ತಾರೆ. ಬಟ್ ಲೋಕಲ್ ಅಲ್ಲಿ ಯಾರು ಇರ್ಬೇಕು ಅವರೆಲ್ಲ ಈ ಇಂಡಸ್ಟ್ರೀಸ್ಗೆಲ್ಲ ಹೋಗ್ತಾರೆ. ಸುಮಾರು ಕಡೆ ಇನ್ನೂ ಡಿಮ್ಯಾಂಡ್ ಅಲ್ಲಿ ಇದ್ದಾರೆ, ಸುಮಾರು ಜನ ಕೇಳ್ತಾ ಇದ್ದಾರೆ. ಮೂರು ಬ್ಯಾಚ್ ನಡೀತಾ ಇದೆ, ಹದಿನಾಲ್ಕನೇ ಬ್ಯಾಚ್ಗೆ ಅಡ್ಮಿಷನ್ ನಡೀತೆ ನಡೆಯುತ್ತೆ. ನೆಕ್ಸ್ಟು ನೆಕ್ಸ್ಟು ಮೂರು ಕೋರ್ಸ್ಗೂ ಫಸ್ಟ್ ಸೆಮಿಸ್ಟರ್ ಅಲ್ಲಿ ಇಪ್ಪತ್ತೆರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಫೀಸ್ ಇರುತ್ತೆ. ಇಪ್ಪತ್ತೆರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಫಸ್ಟ್ ಸೆಮಿಸ್ಟರ್. ಹದಿಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ನಮ್ಮ ಟ್ಯೂಷನ್ ಫೀಸು. ಪ್ರತಿ ವರ್ಷ ಇದನ್ನ ಫೀಸ್ ಪ್ರತಿ ಸೆಮಿಸ್ಟರ್ಗೆ ಇದನ್ನ ಪೇ ಪೇ ಮಾಡಬೇಕು. ಮೊದಲನೇ ಸೆಮಿಸ್ಟರ್ ಮಾತ್ರ ಅಡಿಷನಲ್ ಆಗಿ ಒಂದು caution deposit, maintenance fees, soft skills fees soft skills fees ಅಂತ ಮೂರು ಅಡಿಷನ್ ಮಾಡಿದ್ದಾರೆ. ಹಾಗಾಗಿ ಇಪ್ಪತ್ತೆರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಎಲ್ಲ ಫೀಸನ್ನು ಗೌರ್ಮೆಂಟ್ ಕಡೆಯಿಂದನೇ ಬರೋದು, ಗೌರ್ಮೆಂಟ್ಗೆ ನಾವು ಡೆಪಾಸಿಟ್ ಮಾಡಬೇಕಾಗಿರೋದು. ಸೊ ಫರ್ದರ್ ಬ್ಯಾಕ್ಲಾಗ್ ಇದ್ರೆ ಅಥವಾ B C M backward communities ಇದ್ರೆ ಸ್ಕಾಲರ್ಶಿಪ್ ನಲ್ಲಿ ರಿಟರ್ನ್ ಆಗುತ್ತೆ ಎಲ್ಲ. ಸ್ಕಾಲರ್ಶಿಪ್ ಮಾಡೋದು ಅಪ್ಲೈ ಮಾಡೋದಕ್ಕೆ ನಾವೆಲ್ಲ ಹೆಲ್ಪ್ ಮಾಡ್ತೀವಿ. ಅವ್ರು ಹೊರಗಡೆ ಬ್ರೌಸಿಂಗ್ ಸೆಂಟರ್ ಹೋಗೋ ಅವಶ್ಯಕತೆ ಇಲ್ಲ, ನಮ್ಮಲ್ಲೇನೆ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ರೆ, ಎಲ್ಲ ದಾಖಲಾತಿಗಳು ಕೊಟ್ರೆ ನಾವು ಅಲ್ಲಿ ಸ್ಕಾಲರ್ಶಿಪ್ ಅಪ್ಲೈ ಮಾಡೋದಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ. ಬಟ್ ಫೀಸ್ನ ಫಸ್ಟಿಗೆ ಕಟ್ಟಬೇಕಾಗತ್ತೆ. ಸೊ ನಮ್ಮದು ಅಡ್ಮಿಷನ್ಗೆ ಅಪ್ಲಿಕೇಶನ್ ಕೆ ಇ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದನೇ ಹಾಕೋಬೇಕು. ಫಿಸಿಕಲಿ ಇಲ್ಲ, ಆನ್ಲೈನೇ ಮಾಡ್ಕೋಬೇಕು ಎಲ್ರು. ಅದಕ್ಕೂ ನಾವು ನಮ್ಮಲ್ಲೇ ಒಂದು ಹೆಲ್ಪ್ ಡೆಸ್ಕ್ ಮಾಡ್ಕೊಂಡಿದೀವಿ. ಯಾರು ಅಲ್ಲಿ ಬಂದ್ರೆ ಬಂದವ್ರಿಗೆ ನಾವು ಅಪ್ಲಿಕೇಶನ್ ಹಾಕುವಂತ ಒಂದು ಅವಕಾಶ ಮಾಡಿಕೊಟ್ಟಿದ್ವಿ.
ಒಂದು ಲಿಂಕ್ ಸಿಗುತ್ತೆ, ಅಥವಾ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. ನಾವು ಅಲ್ಲಿ ಹೆಲ್ಪ್ ಡೆಸ್ಕ್ ಅನ್ನ ಓಪನ್ ಮಾಡಿದೀವಿ. ಅಲ್ಲೇ ನಮ್ಮ ಸಂಸ್ಥೆಯಲ್ಲಿರುವಂತ ಎಲ್ಲಾ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಫೆಸಿಲಿಟೀಸ್ ಅನ್ನ ನೋಡ್ಬಿಟ್ಟು ಅಲ್ಲೇ ಅಪ್ಲಿಕೇಶನ್ ಅನ್ನ ಕೂಡ ಅಪ್ಲೈ ಮಾಡ್ಬೋದು. ನಮ್ಮ ಸಂಸ್ಥೆ ಶಿವಮೊಗ್ಗ ಭದ್ರಾವತಿ ಮಧ್ಯೆ ಇರುವಂತ ಡೈರಿ ಮಾಚೇನಹಳ್ಳಿಯಿಂದ ನಿಧಿಗೆ ಇಂಡಸ್ಟ್ರಿಯಲ್ ಏರಿಯಾ, ನಿಧಿಗೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಮ್ಮ ಸಂಸ್ಥೆ ಬರುತ್ತೆ. ಅಪ್ಲಿಕೇಶನ್ ಹಾಕಕ್ಕೆ ಈಗ ಸದ್ಯಕ್ಕೆ ಮೂರೇ ಡಾಕ್ಯುಮೆಂಟ್ಸ್ ಬೇಕಾಗಿದೆ ಸರ್. ಒಂದು S L C marks card ಒಂದು ಬೇಕಾಗುತ್ತೆ.
ಈ ಕಡೆ
ಆಮೇಲೆ ರಿಸರ್ವೇಶನ್ ಕ್ಲೈಮ್ ಮಾಡೋದಾದ್ರೆ ರಿಸರ್ವೇಶನ್ ಅಂದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟು.
Caste income.
ಆಮೇಲೆ ರೂರಲ್ ಏನಾದರೂ ಒನ್ ಟು ಟೆಂತ್ ರೂರಲ್ ಏನಾದರೂ ಕ್ಲೈಮ್ ಮಾಡ್ತೀವಿ ರಿಸರ್ವೇಶನ್ ಅಂದ್ರೆ one to tenth rural certificate. ಅಷ್ಟಿದ್ರೆ ನಾವು ಒಂದು ಫೋಟೋ ಇತ್ತು ಅಂದ್ರೆ ಸಾಕು, ನಾವು ಅಪ್ಲೈ ಮಾಡ್ತೀವಿ.